ಒಂದೇ ಒಂದಿನ ನನ್ನ ಅನ್ನದಾತ, ನಾನ್ ಇನ್ನೊಬ್ರು ಕೊಡೋದಿಲ್ಲ, ನಾನ್ ಬೆಳೆದಿದ್ನ ನಾನೇ ಬೆಳ್ಕೊಂಡು ತಿನ್ಕೋತೀನಿ ಅಂತ ಒಂದೇ ಒಂದ್ ನಿರ್ಧಾರ ಮಾಡಿ ಅವನೂರಲ್ಲಿ ಮಾತ್ರ ಅವ್ನ್ ಬೆಳ್ಕೊಂಡ್ ತಿಂದ್ರೆ ನಾಳೆಯಿಂದ ಏನ್ ಮಣ್ಣು ತಿಂತೀರಾ ನೀವು? ಸ್ವಾಮಿ, ತಿನ್ಲಿಕ್ಕೆ ಮಣ್ಣು ವಿಷ ಕೂತಿದೆ. ಯಾಕೆಂದ್ರೆ ನೀವೇ ಸಬ್ಸಿಡಿ ಮುಖಾಂತರದಲ್ಲಿ ಆ ವಿಷ ಕರ್ಕೊಟ್ಟಕ ರಾಸಾಯನಿಕಗಳನ್ನ ಕೊಟ್ಟು ಕೊಟ್ಟು ಆ ತಾಯಿನೂ ವಿಷ ಮಾಡಾಕ್ ಬಿಟ್ಟಿದ್ರಿ. ಆ ಮಣ್ಣು ತಿನ್ನಕ್ಕಾಗಲ್ಲ, ಏನ್ ತಿನ್ಬೇಕು? 3 ದಿನ ಉಸಿರಿಲ್ದೆ ಬದುಕಕ್ಕಾಗಲ್ಲ, ಮೂರೇ 3 ನಿಮಿಷ ಉಸಿರಿಲ್ದೆ ಬದುಕಕ್ಕಾಗಲ್ಲ, ಮೂರೇ 3 ಗಂಟೆ ನೀರಿಲ್ದೆ ಬದುಕಕ್ಕಾಗಲ್ಲ. 3 ದಿನ ಯಾವನಾರು ಈ ಭೂಮಿ ಮೇಲೆ ಅನ್ನ ಇಲ್ದೆ ಬದುಕ್ ತೋರ್ಸ್ಬಿಡಿ, ತೋರ್ಸ್ಬಿಡಿ ಯಾವನಾರು. ನಾವು ಕೇಳೋದಿಷ್ಟೇ, ನಿಮ್ಮಲ್ಲಿ ನಿಜವಾಗ್ಲು ಆ ಒಗ್ಗಟ್ಟಿದ್ರೆ ಇನ್ನೊಬ್ಬ ಚೌಡಪ್ಪಂಗೆ ಈ ತರ ಆಗ್ಬಾರ್ದು. ಅವ್ರ ಕುಟುಂಬಕ್ಕಾದಂತ ಪರಿಸ್ಥಿತಿ ಇನ್ಯಾರಿಗೂ ಬರಬಾರ್ದು. 3 ಹೆಣ್ಮಕ್ಳು ಹೇಗ್ ಜೀವನ ನಡೆಸ್ಬೇಕು? ತಾಯಿ ನಾಳೆ ಹೇಗ್ ಬದುಕ್ಬೇಕಾ ಯಮ್ಮ? ದಯಮಾಡಿ ಕೇಳ್ಕೊಳ್ಳೋದಿಷ್ಟೇ, ಕೂಡ್ಲೆ ನಿಮ್ ಬೇಡಿಕೆ ಏನೇ ಇದ್ರು ಅದು ಇಲ್ಲೇ ಅನುಷ್ಠಾನಕ್ಕೆ ಬರ್ಬೇಕು. ಇಲ್ಲೇ ಸ್ಥಳದಲ್ಲೇ ಅದನ್ನ ಪರಿಶೀಲನೆ ಮಾಡಿ ನನ್ನ ರೈತನ ಬೆನ್ನೆಲುಬಿಗೆ ನಿಂತ್ರೆ ಮುಂದಿನ ಪ್ರಕ್ರಿಯೆಗೆ ನಾವು ಕೂಡ ಆಸ್ಪದ ಕೊಡೋಣ, ಮುಂದೆ ನಾವು ಗೌರವಿಸೋಣ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಮುಂದೆ ಹೋಗುವಂತ ಪರಿಸ್ಥಿತಿನೇ ಇಲ್ಲ. ಸ್ಥಳೀಯ ಮುಖಂಡರಿದ್ದಾರೆ, ಅವ್ರನ್ನೂ ಗೌರವಿಸ್ತೀವಿ, ಎಲ್ಲಾರು ಇದ್ದಾರೆ, ಈ ತಾಲೂಕಿನ ಎಲ್ಲ ಹಿರಿಕರು ಇದ್ದಾರೆ. ಎಲ್ಲರ ನಿರ್ಧಾರದ ಮೇರೆಗೆ ಒಂದು ಒಳ್ಳೆ ನಿರ್ಧಾರ ತಗೊಂಡು ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡಿಡ್ಕೊಂಡೆ ಇಲ್ಲಿಂದ ಹೋಗೋಣ್ರಪ್ಪ. ಏನಂತೀರಪ್ಪ?
ಹೌದೌದು.
2 ಅವರ್ಸ್ ಇರ್ತೀರಿ, 3 ಅವರ್ಸ್ ಇರ್ತೀರಿ, ಒಬ್ರು ಇರ್ತೀರಿ, ಈ ಕಡೆಯಿಂದ ಒಬ್ರು.
ಸಾಯಂಕಾಲ ಅಲ್ಲಿ, ನಾಳೆ ಅಲ್ಲಿ.
ಇದೆಲ್ಲ ನನ್ನ ಅನ್ನದಾತ. ಒಬ್ಬನ ಕಷ್ಟ ಬಂದಿದೆ ಅಂದ್ರೆ ಪ್ರಾಣಕ್ ಪ್ರಾಣ ಕೊಟ್ಟು ನಿಲ್ಲೋನೆ ನಿಜವಾದ ಅನ್ನದಾತ. ಆ ಸಮಸ್ಯೆ ನಾಳೆ ನಮ್ಮ ಮನೇಲಿ ಆಗ್ಬಾರ್ದು, ಕರೆಕ್ಟ್ ತಾನೆ? ಯಾರಿಗೂ ಬರಬಾರ್ದು. ಖಂಡಿತ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ತಾಯಿ ನಮ್ಮ ಚಿಕ್ಕಮ್ಮ ದೇವಿ ಹತ್ರ. ಒಂದಿನ ನನ್ನ ಅನ್ನದಾತ ಒಳ್ಳೆ ಬದುಕು ನೋಡ್ಲಿಲ್ಲ, ಒಳ್ಳೆ ಬಟ್ಟೆ ಹಾಕೊಳ್ಳಿಲ್ಲ, ನಾಲ್ಕರಂತೆ ಬದುಕಲಿಲ್ಲ, ಕಡೆ ಪಕ್ಷ ಬರಬಾರ್ದೇ ಬಂದ್ರೆ ಒಂದಿನನೂ ಒಳ್ಳೆ ಮಣಿಪಾಲ್ ಹಾಸ್ಪಿಟ್ಲು, ಅಪೋಲೋ ಹಾಸ್ಪಿಟ್ಲಿಗೆ ಹೋಗ್ಲೇ ಇಲ್ಲ. ಸಾಕು, ಇನ್ನಾದ್ರೂ ಈ ನನ್ನ ಅನ್ನದಾತರ ಸಮಸ್ಯೆಗೆ ಒಂದ್ ಪರಿಹಾರ ಸಿಗ್ಲಿ. ಇಲ್ಲಿಗೆ ನನ್ನ ಅನ್ನದಾತನ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಆ ಭಗವಂತನು ಮಾಡ್ಲಿ. ನಮ್ಮನ್ನ ಆಳ್ತಿರ್ತಕ್ಕಂಥ ಜನಪ್ರತಿನಿಧಿಗಳು ಇಲ್ಲಿ ಬಂದು ಇದಕ್ಕೊಂದು ಶಾಶ್ವತ ಪರಿಹಾರನೋ ಅಥವಾ ಈ ಸಮಸ್ಯೆಗೆ ಇನ್ ಮುಂದೆ ಆಗದಿರೋ ರೀತಿ ಏನಾದ್ರೂ ಒಂದೇ ಒಂದು ನಮ್ಗೆ ಕೊಟ್ಟಿದ್ದೆ ಆದ್ರೆ ಅದು ನಮ್ಮ ಸಂವಿಧಾನ, ಲಿಖಿತ ಸಂವಿಧಾನ ಬರವಣಿಗೆಲೆ ಮಾತ್ರ ಆಗ್ಬೇಕು. ಇಲ್ಲಿವರೆಗೆ ನಾವೆಲ್ಲ ಕೇಳ್ಕೊಂಡು ಹೇಳ್ಕೊಂಡು ಹೋಗಿದ್ದೆ ಆಯ್ತು, ಯಾವ್ದು ಬರವಣಿಗೆಲ್ಲ ಆಗಿಲ್ಲ. ಬರವಣಿಗೆಲಾಗೋ ಮುಖಾಂತರ ಈ ಸಮಸ್ಯೆಗೆ ಒಂದು ಪರಿಹಾರ ಸಿಗ್ಲಿ. ಯಾಕೆಂದ್ರೆ ನಾವು 3-4 ಬಾರಿ ಬರೋದೇ ಆಯ್ತು, ಮಾತಾಡಿದ್ದೇ ಆಯ್ತು, ಹೋಗಿದ್ದೇ ಆಯ್ತು. ಇದು ದಿನಕ್ಕೊಂದು ಆಗ್ತಾ ಇದೆ. ಇದಾಗೋದ್ ಬೇಡ. ಎಲ್ಲಾರು ಸೇರಿ ಒಕ್ಕೊರೆ ತೀರ್ಮಾನ ತಗೊಂಡು ಈ ಒಂದು ಪರಿಹಾರಕ್ಕೆ ಒಂದು ಈ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಬೇಕು. ಕೂಡಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇಮಿಡಿಯೇಟ್ ಆಗಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ರಚನೆ ಮಾಡಿ ಅದನ್ನ ಇಲ್ಲೇ ಮಾಡಿ. ಇವತ್ತೇನು ಬಂಡೀಪುರ ಅಂತಾನು ನೀವೇ ಮಾಡಿರೋದು, ರಾಷ್ಟ್ರೀಯ ಉದ್ಯಾನ ನಮ್ ರೈತ ಮಾಡ್ಕೊಂಡಿಲ್ಲ, ನೀವೇ ಮಾಡಿರೋದು. ನಾಗರಹೊಳೆ ಅಂತಾನು ನೀವೇ ಮಾಡಿರೋದು, ನಮ್ ರೈತ ಮಾಡಿದಲ್ಲ. ಇವತ್ ಪಕ್ಕದಲ್ಲೇ ಇರ್ತಕ್ಕಂಥ ರೆಸಾರ್ಟ್ಗೆ ಅಲ್ಲ ರೀ, ನಾನ್ ಕೇಳ್ತೀನಿ, ನಾನ್ ಇಲ್ಲಿವರೆಗೆ ನಿಮ್ಮ ಮಾತಾಡಿಲ್ಲ. ಅಲ್ಲಿ ಜಾಗ ಬಿಡಪ್ಪ ನೋಡ್ಲಿ ಒಂದ್ಸತಿ. ನಾನು ಇಲ್ಲಿವರೆಗೆ ನಿಮ್ಮ ಮಾತಾಡಿಲ್ಲ, ಬಹಳ ಗೌರವ ಇದೆ ನಿಮ್ ಇಲಾಖೆಯಲ್ಲಿ. ಅಲ್ಲ ರೀ, ನನ್ ಮನೆ ಕಾಂಪೌಂಡ್ ಅಲ್ಲಿ ಯಾವನೋ ಒಬ್ಬ ಬಂದು ಕೂತ್ಕೊಂಡು ನಾನು ಪರ್ಮಿಷನ್ ಕೊಡ್ತೀನ? ನಾನಿವತ್ತು ಸಿಟಿ ಕಾರ್ಪೊರೇಷನ್ ಲೆವೆಲ್ ನನ್ನ ಮನೆ ಇದೆ, ಪ್ರತಿಷ್ಠಿತ ನಗರಗಳಲ್ಲಿ ನನ್ನ ಮನೆ ಇದೆ.